ಬಳಸಿ ಎಸೆಯುವ ಎಳನೀರು ಚಿಪ್ಪುಗಳಿಂದ ಉಂಟಾಗುವ ಪರಿಸರ ಮಾಲಿನ್ಯ ತಪ್ಪಿಸಲು ಯಾದಗಿರಿ ನಗರಸಭೆ ಪರ್ಯಾಯ ಮಾದರಿಯೊಂದನ್ನು ಅಳವಡಿಸಿಕೊಂಡಿದ್ದು ಮೆಚ್ಚುಗೆಗೆ ಪಾತ್ರವಾಗಿದೆ. ನಗರದ ವೃತ್ತಗಳು, ರಸ್ತೆಯ ಬದಿ, ಕಚೇರಿಗಳ ಬಳಿ ಎಳನೀರು ಕುಡಿದು ಎಸೆಯುವ ಚಿಪ್ಪುಗಳಿಂದಾಗಿ ನೊಣ, ಸೊಳ್ಳೆಗಳ ಜೊತೆಗೆ ಜಲಮಾಲಿನ್ಯ ಉಂಟಾಗುವುದನ್ನು ತಡೆಯಲು ನಗರಸಭೆ ಅವುಗಳ ಮರುಬಳಕೆ ಜೊತೆಗೆ ಉಪ ಉತ್ಪನ್ನಗಳ ತಯಾರಿಕೆಗೆ ಮುಂದಾಗಿದೆ. ನಗರದಲ್ಲಿ ಹೀಗೆ ಬಳಸಿ ಎಸೆದ ಎಳನೀರು ತ್ಯಾಜ್ಯವನ್ನು ಸಂಗ್ರಹಿಸಿ ಕೋಕೋಪಿಟ್ ಗೊಬ್ಬರ, ಹಗ್ಗ, ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸಿ ಅಗತ್ಯ ಇರುವವರಿಗೆ ಮಾರಾಟ ಮಾಡುತ್ತಿದೆ. ಇದರಿಂದ ಪರಿಸರದಲ್ಲಿ ಉಂಟಾಗುವ ಮಾಲಿನ್ಯ ತಪ್ಪಿಸುವುದಲ್ಲದೆ ಪರಿಸರ ಸ್ನೇಹಿ ವಸ್ತುಗಳನ್ನು ತಯಾರಿಸಿ ಅಗತ್ಯ ಇರುವ ಗ್ರಾಹಕರಿಗೆ ಮಾರಾಟ ಮಾಡುವ ಮೂಲಕ ನಗರಸಭೆಯ ಆದಾಯ ಹೆಚ್ಚಿಸಿಕೊಳ್ಳುತ್ತಿದೆ. ದೂರದರ್ಶನದೊಂದಿಗೆ ನಗರಸಭೆ ಸಿಬ್ಬಂದಿ ಅರುಣ್ ಕುಮಾರ್ ದಾಸನಕೇರಿ ಎಳನೀರು ತ್ಯಾಜ್ಯದಿಂದ ಹಲವು ವಿವಿಧ ಉತ್ಪನ್ನಗಳನ್ನು ಯಂತ್ರಗಳ ಮೂಲಕ ತಯಾರಿಸಿ ಮಾರಾಟ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಗಾಳಿಗೆ ಒಣಗಾಕ್ತೀವಿ ಸರ್ ಅದು ಫೈಬರ್ನ. ಆ ಫೈಬರ್ ಒಣಗಿದ ನಂತರ ನಾಲ್ಕನೇ ಸ್ಟೆಪ್ ಬಂದು ರೂಪ್ ಸರ್, ಅಂದರೆ ಹಗ್ಗ ಬರ್ತಕ್ಕಂಥ ಮಷಿನ್ ಸರ್. ಅದು ಹಗ್ಗ ರೆಡಿ ಆಗುತ್ತೆ ಸರ್. ಅದರಲ್ಲಿ ಅದ್ರಾಗ ಹಾಕಿದಾಗ ಹಗ್ಗ ಹೊರಗಡೆ ಬರುತ್ತೆ ಸರ್.
ನಗರಸಭೆ ಪೌರಾಯುಕ್ತ ಉಮೇಶ್ ಚೌಹಾಣ್ ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ ಯೋಜನೆಯಡಿ ಕೋಕೋಪಿಟ್ ಸಂಗ್ರಹಿಸಿ ಹಗ್ಗ, ಗೃಹೋಪಯೋಗಿ ವಸ್ತುಗಳು, ಗೊಬ್ಬರ ಇತ್ಯಾದಿಗಳನ್ನು ತಯಾರಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ತಯಾರು ಮಾಡ್ತಿದ್ದೀವಿ. ಸೊ ಅದು ತುಂಬ ಈಕೋ ಫ್ರೆಂಡ್ಲಿ ಆಗಿದೆ. ಸೊ ರೈತರು ನಮಗೆ ನೇರವಾಗಿ ಸಂಪರ್ಕಿಸಿ ನಮ್ಮ ಮುನ್ಸಿಪಾಲ್ಟಿಗೆ ಅದನ್ನು ಖರೀದಿಸಬಹುದು.
ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ್ ನಗರಸಭೆ ಪ್ರಯತ್ನದಿಂದ ಒಂದೇ ಸಮಯದಲ್ಲಿ ಪರಿಸರ ಸ್ವಚ್ಛತೆ ಜೊತೆಗೆ ಅಲ್ಪ ಪ್ರಮಾಣದ ಆದಾಯ ಕೂಡ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ನಾವು ಇದನ್ನು ಪ್ರೊಸೆಸ್ ಮಾಡೋದ್ರಿಂದ ಒಂದು ಸ್ವಲ್ಪ ನಗರಸಭೆಗೆ ಆದಾಯದ ಜೊತೆ ಜೊತೆಗೆ ಒಂದು ಯಾದಗಿರಿಗೆ ಒಂದು ಸ್ವಚ್ಛತೆಯನ್ನ ವಾತಾವರಣನ ಕೊಡುವಂಥದ್ದು ಆಗ್ತದಂತ ಮುಖಾಂತರವಾಗಿ ಆ ಒಂದು ನಮ್ಮ ಪ್ರಾರಂಭವನ್ನ ಯಾದಗಿರಿ ನಗರಸಭೆ ವತಿಯಿಂದ ಮಾಡಿದ್ದೇವೆ.